ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S GnanHubಗೆ ಸ್ವಾಗತ. ಇಂದು ನಾವು ಅರ್ಥ ವ್ಯತ್ಯಾಸ ಅರ್ಥ ವ್ಯತ್ಯಾಸ ಆದರೆ ಆ ಪದದ ಅರ್ಥವೇ ಬೇರೆ ಆಗಿಬಿಡುತ್ತೆ. ನೋಡಲಿಕ್ಕೆ ಒಂದೇ ಥರ ಇರುತ್ತೆ, ಬಟ್ ಅದರ ಇದು ಉಚ್ಚಾರಣೆ ಮಾಡೋದು ಅಥವಾ ಬರೆಯೋದ್ರಲ್ಲಿ ವ್ಯತ್ಯಾಸ ಆದರೆ ಅದರ ಮೀನಿಂಗೇ ಬೇರೆ ಆಗುತ್ತೆ. ಸೊ ಆ ಥರದ ಕೆಲವು ಪದಗಳನ್ನು ಈಗ ನಾವು ತಿಳ್ಕೊಳ್ಳೋಣ. ಅದರ ಏನು ವ್ಯತ್ಯಾಸ ಆದರೆ ಅದರದ್ದು ಅರ್ಥ ಏನು ಬದಲಾವಣೆ ಆಗುತ್ತೆ ನೋಡೋಣ. ಇಲ್ಲಿ ನೋಡಿ, ಫಲ ಅಂದರೆ ಹಣ್ಣು ಅಲ್ಲ, ಫಲ ಅಂದರೆ ಮಾಂಸ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಹಣ್ಣು ಮತ್ತು ಮಾಂಸಕ್ಕೆ. ನೋಡಿ, ಇದು ಒಂದೇ ಒಂದು ಗೆರೆಯಿಂದ ಎಷ್ಟೊಂದು ವ್ಯತ್ಯಾಸ ಆಗಿದೆ. ಮತ್ತು ಆದಿ ಅಂದರೆ ಮೊದಲು, ಇದು ಎಲ್ಲರಿಗೂ ಗೊತ್ತು. ಆದಿ ಅಂದರೆ ನೋಡಿ, ಈ ಲೈನ್ ಹಾಕಿದ ತಕ್ಷಣ ಹುಚ್ಚು ಅಂತ ಆಯಿತು. ಅಂದರೆ ಸೊ ಸ್ವಲ್ಪ ವ್ಯತ್ಯಾಸ ಆದರೂ ಎಷ್ಟೊಂದು ಪದ ಅರ್ಥದಲ್ಲಿ ವ್ಯತ್ಯಾಸ ಆಗುತ್ತೆ ಅಂತ. ನಿಧಾನ ಅಂದರೆ ತಡ ಅಥವಾ ಲೇಟು, ನಿದಾನ ಅಂದರೆ ಚಿಕಿತ್ಸೆ ಅಥವಾ ಟ್ರೀಟ್ಮೆಂಟು, ಪ್ರಧಾನ ಅಂದರೆ ಮುಖ್ಯ ಇಂಪಾರ್ಟೆಂಟು, ಪ್ರಧಾನ ಅಂದರೆ ವಿತರಿಸು ಡಿಸ್ಟ್ರಿಬ್ಯೂಷನು, ಅನಿಲ ಅಂದರೆ ಗಾಳಿ, ಇದು ಗೊತ್ತು, ಅನಲ ಅಂದರೆ ಬೆಂಕಿ. ಸೊ ಸ್ವಲ್ಪ ಡಿಫ್ರೆನ್ಸ್ ಆದರೂ ಅರ್ಥವೇ ಬದಲಾಗುತ್ತೆ. ಆರೈಕೆ ಅಂದರೆ ಶುಶ್ರೂಷೆ, ಹಾರೈಕೆ ಅಂದರೆ ನೋಡಿ ಆ ಮತ್ತು ಹ ಒಂದೇ ಥರ ಅನಿಸುತ್ತೆ ಪ್ರೊನೌನ್ಸೇಷನ್, ಆದರೆ ಎಷ್ಟು ವ್ಯತ್ಯಾಸ ಇದೆ. ಹಾರೈಕೆ ಅಂದರೆ ಆಶೀರ್ವಾದ, ದನ ಅಂದರೆ ಹಸು, ಧನ ಅಂದರೆ ಹಣ. ಇದೆಲ್ಲ ಕ್ಲೀನಾಗಿ ಅರ್ಥ ಮಾಡಿಕೊಂಡ್ರೆ ಕನ್ನಡದಲ್ಲಿ ನಾವು ಸ್ಪಷ್ಟವಾಗಿ ಮಾತಾಡ್ಬೋದು. ಆಶನ ಅಂದರೆ ಅನ್ನ, ಆಶನಿ ಅಂದರೆ ಸಿಡಿಲು, ಅಸ್ತಿತ್ವ ಅಂದರೆ ಇರುವಿಕೆ, ಅಸ್ಥಿ ಅಂದರೆ ಮೂಳೆ, ಹುಡಿ ಅಂದರೆ ಧೂಳು, ಉಡಿ ಅಂದರೆ ಉಡಿ ತುಂಬಿಸ್ಕೋ ಅಂತಾರೆ, ಉಡಿ ಅಂದರೆ ಮಡಿಲು, ಹುಡಿ ಅಂದರೆ ಧೂಳು. ಸೊ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಅದನ್ನು ನಾವು ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಅರಿವೆ ಅಂದರೆ ಬಟ್ಟೆ, ಓಕೆ, ಹರಿವೆ ಅಂದರೆ ಸೊಪ್ಪು, ಮತ್ತು ಮೋರೆ ಅಂದರೆ ಮುಖ, ಮೊರೆ ಅಂದರೆ ಪ್ರಾರ್ಥನೆ, ದೇವರಲ್ಲಿ ಮೊರೆ ಹೋದರು ಅಂತಾರೆ. ಮತ್ತು ಮೋರೆ ಅಂದರೆ ನೀನು ಮೋರೆ ನೋಡು ಅಂತಾರೆ. ಅಂದರೆ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಮತ್ತು ಉಚ್ಚ ಅಂದರೆ ಹೇಳು, ಉಚ್ಚರಿಸು ಅಂತಾರೆ. ಉಚ್ಚ ಅಂದರೆ ಶ್ರೇಷ್ಠ. ಮತ್ತು ಆನನ, ಗಜಾನನ, ಆನನ ಅಂದರೆ ಏನು ಮುಖ, ಹನನ ಅಂದರೆ ಕೊಲ್ಲು, ಉಣ್ಣು ಅಂದರೆ ತಿನ್ನೋದು, ಹುಣ್ಣು, ಉಣ್ಣು ಮತ್ತು ಹುಣ್ಣು ನೋಡಿ ಪ್ರೊನೌನ್ಸೇಷನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆದರೂ ಅರ್ಥ ಬೇರೆ ಆಗುತ್ತೆ. ಉಣ್ಣು ಅಂದರೆ ತಿನ್ನೋದು, ಹುಣ್ಣು ಅಂದರೆ ಗಾಯ, ಅಂಚು ಸೀರೆಯ ಅಂಚು, ಅಂಚು ಅಂದರೆ ತುದಿ ಅಂತೀವಿ, ಹಂಚು ಎಲ್ಲರಿಗೂ ಹಣ್ಣನ್ನು ಹಂಚಿದ್ರು ಅಥವಾ ಹಂಚು ಅಂದರೆ ಏನು ವಿತರಣೆ. ಈ ರೀತಿ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡ್ಕೊತಾ ಹೋಗ್ಬೇಕು.